ಶ್ರೀಕೃಷ್ಣ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನ ಬ- ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅವರನ್ನ ಸನ್ಮಾನಿಸಿ ಗೌರವಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಲೋ ಚಂದ್ರಣ್ಣ,
ಎಲ್ಲ ಗಣ್ಯರಿಗೆ.
ಹಿರಿಯರು, ಸಮುದಾಯದ ಮುಖಂಡರಾದ ವೆಂಕಟ ಕೃಷ್ಣೇಗೌಡ್ರೆ ಮತ್ತು.
ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡಬೇಕು ಅಂತೇಳಿ ಬಹಳ ಖುಷಿಯಿಂದ ನಾವೆಲ್ಲ ಸೇರಿದ್ದೇವೆ. ನಿನ್ನೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಪ್ರತಿಯೊಂದು ಕುಟುಂಬದಲ್ಲಿಯೂ ಕೂಡ ಜಾತ್ಯತೀತವಾಗಿ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲರ ಮನೆಗಳಲ್ಲೂ ಕೂಡ ತಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೆ ಶ್ರೀಕೃಷ್ಣ ವೇಷವನ್ನು ಹಾಕಿ ಬಹಳಷ್ಟು ಜನ ಶ್ರೀಕೃಷ್ಣ ನೋಡಿದಂಥ ಅನುಭವವನ್ನ ತಾವೆಲ್ಲ ಕೂಡ ಅನುಭವಿಸಿದ್ದೀರಿ. ಸರ್ವಾಂತರ್ಯಾಮಿ, ಯುಗೆ ಯುಗೆ ಅಂತ ಹೇಳಿ ಪ್ರಾರಂಭ ಮಾಡಿದಂಥ ಮಹಾನುಭಾವ ಶ್ರೀಕೃಷ್ಣ. ಇವತ್ತು ಶ್ರೀಕೃಷ್ಣನ ಕಥೆಗಳನ್ನ, ಅವರ ಚರಿತ್ರೆಯನ್ನ ನಾವು ನೋಡ್ತಾ ಹೋದ್ರೆ ಬಹುಶಃ ಯದುವಂಶದಲ್ಲಿ ವಸುದೇವ ಮತ್ತು ದೇವಕಿಯ ಪುತ್ರನಾಗಿ ಜನ್ಮ ಆಗ್ತಾನೆ. ಆದ್ರೆ ಹುಟ್ಟಿದೊಂದು ಕಡೆ, ಬೆಳೆದಿದ್ದೊಂದು ಕಡೆ. ಯಾಕಪ್ಪ ಸುಮ್ಮನೆ ಬಾಲ್ಯದಿಂದಲೂ ಕೂಡ ಕೃಷ್ಣ ಬಹಳ ತುಂಟ ಮತ್ತು ಅನೇಕ ಲೀಲೆಗಳನ್ನು ಹೊಂದಿದ್ದಂತಹ ದೈವ ಶಿಶು. ದೈವ ಶಿಶು ಅಂದ್ರೆ ದೇವರ ವರಪುತ್ರ ಅಂತ. ಅಂತ ವರಪುತ್ರ ಕಂಸನು ಕಂಸನನ್ನು ಕೊಂದು ದುಷ್ಟತನವನ್ನು ನಿರ್ಮಾಣ ಮಾಡಿದ್ದು ಇವತ್ತು ಇತಿಹಾಸ. ಕಂಸ ಅಂತಕ್ಕಂಥ ಒಬ್ಬ ದುರ್ಮಾರ್ಗನನ್ನ ಯಾರು ವಧೆ ಮಾಡಿದ್ದು? ಶ್ರೀಕೃಷ್ಣ. ಮತ್ತು ಈ ಎಷ್ಟಿನ ಕೃಷ್ಣನಿಗೆ ಕೃಷ್ಣ, ಗೋವಿಂದ, ಮಾಧವ, ಹರಿ, ಗೋಪಾಲ, ವಾಸುದೇವ, ಮುರಾರಿ, ಕೇಶವ, ಮುಕುಂದ, ಪಾರ್ಥಸಾರಥಿ, ದಾಮೋದರ, ಯಶೋಧನಂತ ಅನೇಕ ನಾಮಗಳಿಂದ ಕರಿತೀವಿ. ಬೇಕು ಅಂತೇಳಿ ಎಲ್ಲರೂ ಆಸೆ ಪಡ್ತಾರೆ. ಇವತ್ತು ನೋಡಿ, ಇವತ್ತು ಕೋರ್ಟ್ಗಳಲ್ಲಿ ಹೋಗ್ತೀವಿ. ಕೋರ್ಟ್ಗಳಲ್ಲಿ ಯಾಕೆ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡ್ತಾರೆ? ರಾಮಾಯಣ ಮಾಡಿಸೋದು, ಇನ್ಯಾವ ಪುಸ್ತಕ ಮಾಡಿಸೋದು, ಭಗವದ್ಗೀತೆ ಮೇಲೆ ಯಾಕೆ ಪ್ರಮಾಣ ಮಾಡ್ತಾರೆ ಹೇಳಿ? ಭಗವದ್ಗೀತೆ ಸತ್ಯ, ಧರ್ಮ, ನಿಷ್ಠೆಗಳ ಪ್ರತೀಕ. ಭಗವದ್ಗೀತೆ ಸತ್ಯ, ಧರ್ಮ, ನಿಷ್ಠೆಗಳ ಪ್ರತೀಕವಾದ್ರಿಂದ ಪ್ರತಿ ನ್ಯಾಯಾಲಯದಲ್ಲಿ, ಪ್ರತಿ ಕೋರ್ಟಲ್ಲಿ ಭಗವದ್ಗೀತೆ ಇಟ್ಟು ಸತ್ಯವನ್ನೇ ಹೇಳುತ್ತೇನೆ ಅಂತ ಪ್ರಮಾಣ ಮಾಡ್ತಾರೆ. ಅಂದರೆ ಭಗವದ್ಗೀತೆಗೆ ಶ್ರೀಕೃಷ್ಣ ಇರ್ತಕ್ಕಂಥ ನಂಬಿಕೆಗೆ ಇವತ್ತೂ ನಾವು ಫಾಲೋ ಮಾಡ್ತಾ ಇದ್ದೀವಿ. ಅಂತರ್ಜಾತಿ ವಿವಾಹಕ್ಕೆ ನಾಂದಿ ಆಡ್ದ.
ಇವತ್ತು ಜಾತಿ ಮಾ ಒಳ್ಳೆ ಕವಲ್ಲ, ಮನೊಳ್ಳೆ ಕವಲ್ಲ, ಕಪೊಳ್ ಕಪೊಳ್ಳೆ ಕವಲ್ಲ ಯಾವತ್ತು ಇವತ್ತು. ಆದ್ರೆ ಆ ಶತಮಾನಗಳಲ್ಲೇ ಕೃಷ್ಣ ಜಾಂಬವತಿಯನ್ನು ಮದುವೆಯಾದ ಮುಖಾಂತರ ಈ ಸಮಾಜದಲ್ಲಿ ಸರ್ವರು ಕೂಡ ಸಮಾನರು ಅಂತ ಹೇಳಿ ನಿರೂಪಣೆ ಮಾಡ್ತಿರ್ತಕ್ಕಂಥವನು ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ಅದೇ ವ್ಯಕ್ತಿ ಸಮಾಜದಲ್ಲಿ ಜಾತಿ ಮೂಲಕ ಕೀಳಾಗಿ ನೋಡ್ತಾನೆ, ಅವನು ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ ಅಂತ ಹೇಳಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ಯಾರು ನಾನ್ ಮೇಲು, ನೀನು ಕೀಳು ಜಾತಿ, ಮೇಲ್ ಜಾತಿ, ನಾವು ಆ ವರ್ಗ ಈ ವರ್ಗ ಅಂತ ಯಾರು ಹೆಣಿಸ್ತಾರೆ ಅಂಥವನು ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ ಅಂತ ಹೇಳಿದ್ದು ಶ್ರೀಕೃಷ್ಣ ಪರಮಾತ್ಮ. ದಲ್ಲಿ ಜೊತೆಗೆ ಒಳ್ಳೆತನಕ್ಕೆ ಬೆಲೆ ಇರೋದನ್ನ ಇವತ್ತು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಕೇವಲ ಐಜರ್ತಕ್ಕಂಥ ಪಾಂಡವರು ಸಹಾಯ ಮಾಡೋದ್ರ ಮುಖಾಂತರ ಒಳ್ಳೆತನಕ್ಕೆ ಬೆಂಬಲ ಕೊಟ್ಟ. ಭೀಮ, ಅರ್ಜುನ, ನಕುಲ, ಸಹದೇವ ಅಲ್ವಾ? ದ್ರೌಪದಿ ಎಲ್ಲರಿಗೂ ಗೊತ್ತು. ಇದರ ಒಟ್ಟಿಗೆ ಇವರನ್ನ ಸಂರಕ್ಷಣೆ ಮಾಡ್ತಕ್ಕ ಶ್ರೀಕೃಷ್ಣ ಈ ಜಗಜ್ಜಾಹೀರ. ನ್ಯಾಯವನ್ನು ಉಳಿಸಬೇಕು, ಧರ್ಮಕ್ಕೆ ಜಯ ಸಿಗಬೇಕು ಅಂತೇಳಿ ಈ ಪಾಂಡವರಿಗಾಗಿದ್ದಂತ ಅನ್ಯಾಯಕ್ಕೋಸ್ಕರ ಇವತ್ತು ಧರ್ಮರಾಯ ಇವರೆಲ್ಲರ ಪರವಾಗಿ ಕೃಷ್ಣ ಅವರು ನಿಲ್ತಾರೆ. ನಾವೆಲ್ಲ ಹಿಂದುಳಿದವರು, ಬ್ಯಾಕ್ವರ್ಡು, ಅಹಿಂದ ವರ್ಗ. ನಮ್ಮನ್ನು ಯಾರು ರಕ್ಷಣೆ ಮಾಡೋದಿಲ್ಲ, ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೋಬೇಕು. ಬಾಕಿಯವರು ವಚ್ಚಲೆದು ಎಂತ చెప్పే ಒಳ್ಳೆ ಒಂದು ಗಾದೆ ಹೇಳ್ತಾರೆ, ಎತ್ತಣ್ಣ ಪಟ್ಟಣ್ಣ ಮನಣ್ಣ ಪಕ್ಲ ಉಣ್ಣಣ್ಣ ಅಂತ. ಸಮಾಜದಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು, ಮೈನಾರಿಟಿ ಕಮ್ಯುನಿಟಿಗಳು, ಎಸ್ ಸಿ ಎಸ್ ಟಿ ಸಮುದಾಯಗಳು ನೀವೆಲ್ಲ ಒಂದಾಗಿ ಮಾತ್ರ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಕ್ಕೂ ಸಾರ್ಥಕ, ನಿಮ್ಮ ಮಕ್ಕಳನ್ನ ಪಡೆದಿದ್ದೀವಿ ಅಂತ ನಿಮಗೂ ಸಂತೋಷ ಆಗ್ತದೆ. ಆ ಕಡೆ ಬಂತಿ ಕಡೆ ನೀನು ಅಷ್ಟೇ ಅಲ್ವಾ?
ಇವತ್ತು ದಿವಸ ಬಂದಿದ್ದಕ್ಕೆ ನಿಮ್ಮ ಋಣ ತೀರ್ಸೋಲ್ಲ ನಾನು. ಆದರೂ ನಿಮ್ಮ ಪರವಾಗಿ ಜಗಳ ಮಾಡಿರೋದು ನಾನು ಎಮ್ ಎಲ್ ಎ ಹತ್ರ. ನಮ್ಮಲ್ಲಿ ಹಣ ಇರೋವನು, ಸೈಟ್ ಇರೋರು ಮನೆ ಕಟ್ಕೊಂಡು ಬಂಗಾರಪೇಟೆಯಲ್ಲಿ ವಾಸ ಮಾಡ್ತಾರೆ. ಇಲ್ದಿರ ಇರೋರು ಎಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಅಂಥವ್ರು ಕೂಡ ಬಂಗಾರಪೇಟೆಯಲ್ಲಿ ನಿಂತ್ಕೊಳ್ಳೋದಕ್ಕೆ ನೆರಳು ಕೊಟ್ಟಿದ್ದಾರೆ. ಆ ನೆರಳು ಎಷ್ಟ ಎಂಥದಪ್ಪ ಅಂದ್ರೆ ಇವತ್ತಿನ ದಿವಸ ನಾಲ್ಕು ಕೋಟಿ ಬರ್ತದೆ. ಸ್ವಲ್ಪ ಜನ ಯಾರಿಗೂ ಗೊತ್ತಿಲ್ಲ ಇದು.
ನಾಲ್ಕು ಕೋಟಿ ಬಾಳುವಂತ ಜಾಗ ಕೊಟ್ಟಿದ್ದಾರೆ. ನಾವು ಹತ್ತು ದಿವಸದ ಒಳಗಡೆ ಗುದ್ಲಿ ಪೂಜೆ ಮಾಡಿ ಕಾಂಪೌಂಡ್ ಸ್ಟಾರ್ಟ್ ಮಾಡಬೇಕು. ಸಾಹೇಬರಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿ ನಮ್ಮ ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ರಯತ್ನ ಮಾಡಿಕೊಡ್ಬೇಕಂತ ಅವ್ರನ್ನ ನಾವು ಕೋರ್ಕೊಳ್ತಾ ಇದ್ದೀವಿ. ನಮ್ಮೆಲ್ಲ ಜನಾಂಗದಿಂದ ಎಲ್ಲರೂ ಮಾತಾಡೋಕ್ಕಾಗಲ್ಲ, ನಾನೇ ಮಾತಾಡಿ ಕೇಳ್ತಾ ಇದ್ದೀನಿ. ನೀವೇನು ಹೇಳ್ತಾ ಇದ್ದೀರಾ? ಹದಿಮೂರು ಎಮ್ ಎಲ್ ಎಗಳು ನೋಡಿದ್ದೀನಿ, ನಮ್ಗೆ ನಿಂತ್ಕೊಳ್ಳೋಕೆ ಜಾಗ ಯಾರು ಕೊಟ್ಟಿಲ್ಲ. ಕೊಟ್ಟಿದಾರಾ? ನನ್ನಂತ ದೊಡ್ಡ ದೊಡ್ಡ ಲೀಡರ್ ಇದ್ದಾರೆ, ಯಾರು ಮಾಡಿಲ್ಲ. ಇವತ್ತು ನಮ್ಮ ಜನಾಂಗ ನೋಡಿ ನಮ್ಮ ಜನಾಂಗಕ್ಕೆ ಜಾಗ ಕೊಟ್ಟಿದ್ದಾರೆ, ಮೈನ್ ರೋಡಲ್ಲಿದೆ. ಅದಕ್ಕೋಸ್ಕರ ಅವ್ರ ಕೈ ಬಲಪಡಿಸಿ ನಾವು ನಮ್ಮ ಮಕ್ಕಳಿಗೆ ಒಂದು ನೆರಳು ಮಾಡೋಣ. ನಮ್ಮದು ಮುಗೀತು, ನಾವು ಹಾಕಿರೋ ನೆರಳಲ್ಲಿ ನಮ್ಮ ಮಕ್ಕಳು ಇರ್ತಾರೆ. ಇಲ್ಲ ಓದೋದಾಗ್ಲಿ, ಇಲ್ಲ ಮದುವೆ ಮಾಡ್ಕೊಳ್ಳೋದಾಗ್ಲಿ, ನೀವೇನ್ ತೀರ್ಮಾನ ಮಾಡಿದ್ರೆ ಅದ್ರ ಪ್ರಕಾರ ಬಿಲ್ಡಿಂಗ್. ದಯವಿಟ್ಟು ದಯವಿಟ್ಟು ಏನ್ ಸೀನ ನಂಗೆ ಹೇಳ್ತಾರೆ ಅಂತ ಬೇಜಾರು ಮಾಡ್ಕೊಂಬೇಡಿ. ನಿಮ್ಮೂರ್ಗೆ ನಿಮ್ಮ ಮನೆ ಹತ್ರ ಬಂದಿದ್ದಕ್ಕೆ ನನಗೆ ಬೆಲೆ ಕೊಟ್ಟು ಇಷ್ಟು ಜನ ಬಂದಿದ್ದೀರಾ, ಎಲ್ಲರಿಗೂ ನಮಸ್ಕಾರ ಮಾಡಿ ಹೇಳ್ತೀನಿ. ಇವತ್ತಿನ ದಿವಸ ಎಮ್ ಎಲ್ ಎ ಅವ್ರು ನಮ್ಗೆ ಕೊಟ್ಟಿರೋ ಬೆಲೆಗೆ ನಾವು ಒಗ್ಗಟ್ಟಾಗಿದ್ದು ನಮ್ಮ ಜನಾಂಗಕ್ಕೆ ಜಾಗವನ್ನು ಮಾಡ್ಕೋಬೇಕು.